ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಗೊಗ್ಗವ್ವೆ ಅವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪೂರ್ಣನೆಂಬೆ. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದರೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ. ಪ್ರತಿಯೊಬ್ಬರೂ ಪರಿಪೂರ್ಣತೆಯನ್ನು ಹೊಂದೋದು ಸಾಧ್ಯ ಇಲ್ಲ. ಬದುಕುವುದಕ್ಕಾಗಿ, ಸಮಾಜದಲ್ಲಿ ಗೌರವವನ್ನ ಪಡೆಯುವುದಕ್ಕಾಗಿ ಕೆಲವೊಂದು ನಿಯಮಗಳು ಇರುತ್ತೆ. ಗಂಡಿಗಂದೇ ಬೇರೆ, ಹೆಣ್ಣಿಗಂದೇ ಬೇರೆ ಚೌಕಟ್ಟುಗಳು ಇರುತ್ತೆ. ಈ ಕಟ್ಟು ಗಂಡಿನಿಂದ ನಿರ್ಮಾಣವಾಯಿತೋ ಹೆಣ್ಣಿನಿಂದ ಹುಟ್ಟಿತೋ ಸ್ಪಷ್ಟವಾಗಿ ತಿಳಿಯದು. ಆದರೆ ಹೆಣ್ಣೆ ಹೆಣ್ಣು ಹೀಗಿರಬೇಕೆಂದು ತನ್ನ ಸುತ್ತ ಒಂದು ಬೇಲಿಯನ್ನ ಹಾಕಿಕೊಳ್ಳುತ್ತಾಳೆ. ಅದನ್ನ ಸಮಾಜ ಅವಳ ಮೇಲೆ ಹೇರುತ್ತದೆ. ಆಗ ಗಂಡೇ ಇದಕ್ಕೆ ಕಾರಣ ಎಂಬ ದೂಷಣೆ ಕೂಡ ಬರುತ್ತೆ. ಗೊಗ್ಗವ್ವೆ ಅವರು ಸಂಸಾರದಿಂದ ದೂರ ಉಳಿದದ್ದು ಇದೇ ಕಾರಣಕ್ಕೆ ಇರಬೇಕು. ಗಂಡಿಗೊಂದು ನಿಯಮ, ಹೆಣ್ಣಿಗೊಂದು ನಿಯಮವಿದ್ದ ಸಮಾಜದ ಬಗ್ಗೆ ಗೊಗ್ಗವ್ವೆಗೆ ಆಕ್ರೋಶ ಇದೆ. ಗಂಡು ಮೋಹಿಸಿ ಹೆಣ್ಣನ್ನ ಪಡೆಯುವುದಕ್ಕಾಗಿ ಮುಕ್ತವಾಗಿ ಸ್ವೀಕರಿಸುವ ಸಮಾಜ ಹೆಣ್ಣು ಮೋಹಿಸಿ ಗಂಡನನ್ನ ಆಯ್ಕೆ ಮಾಡಿಕೊಂಡರೆ ಏಕೆ ಸ್ವೀಕರಿಸುವುದಿಲ್ಲ? ಇಲ್ಲಿ ಇಬ್ಬರು ಮಾಡುವ ಕೆಲಸ ಒಂದೇ, ನೋಡುವ ದೃಷ್ಟಿ ಬೇರೆ ಬೇರೆ. ಹೆಣ್ಣನ್ನ ಈ ಕಾರಣಕ್ಕಾಗಿ ನಿಂದಿಸಿ ಅವಹೇಳನ ಮಾಡುವ ಸಮಾಜ ಗಂಡು ಹೆಣ್ಣನ್ನ ಮೋಹಿಸಿದಾಗ ಒಪ್ಪಿಕೊಳ್ಳುವುದು ಆಶ್ಚರ್ಯವಲ್ಲವೇ? ಗಂಡು ತಾನು ಮೋಹಿಸಿದ ಹೆಣ್ಣು ತನ್ನ ಒಡವೆ ಎಂದು ತಿಳಿದಿರಷ್ಟೇ ಅಲ್ಲ, ಆಕೆಯನ್ನಲ್ಲದೆ ಬೇರೆ ಹೆಣ್ಣನ್ನ ಕಣ್ಣೆತ್ತಿ ಕೂಡ ನೋಡಬಾರದು. ಆದರೆ ಹೆಣ್ಣು ಗಂಡನ ಮೋಹಿಸಿದರೆ ಸಮಾಜ ಒಪ್ಕೊಳ್ಳಲ್ಲ. ಏಕೆ ಈ ತಾರತಮ್ಯ? ಏಕೆ ಎಂಬುದಕ್ಕೆ ಉತ್ತರಗಳು ಹಲವು ಇದ್ದರೂ ಕೂಡ ಇದೇ ಉತ್ತರ ಎಂದು ನಿರ್ದಿಷ್ಟವಾಗಿ ಹೇಳಲು ಇಂದಿಗೂ ಕೂಡ ಸಾಧ್ಯ ಆಗಲ್ಲ. ಸಿಕ್ಕಿದ ಉತ್ತರಕ್ಕೆ ಸಮಾಧಾನ ಇರಲ್ಲ. ಈ ಸಂಘರ್ಷದಿಂದ ಹೊರಗಾಗಿ ನಿಶ್ಚಿಂತನಿದ್ದಾಗ ಮಾತ್ರ ಆತ ಆತ್ಮಸುಖಿ ಮತ್ತು ಪರಿಪೂರ್ಣನು. ಗೊಗ್ಗವ್ವೆ ಅವರು ಮದುವೆ ಆಗಿರಲ್ಲ. ಆಗಿನ ಕಾಲದ ಸಮಾಜದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಗಂಡು ಮೋಹಿಸಿ ಹೆಣ್ಣ ಹಿಡಿದರೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದರೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ, ನಾಸ್ತಿನಾಥನು ಪರಿಪೂರ್ಣನೆಂಬೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.